ಕಮಲನಾಭ ಕಮಲಮಾಲಿನ್ ಕಮಲನೇತ್ರ ಕಮಲಪಾದ. ಶ್ರೀಕೃಷ್ಣ ಸುಖರೂಪನಾದ್ದರಿಂದ ಕೃಷ್ಣ ಅಂತ ನಿನಗೆ ನಾಮವು. ಭಕ್ತರ ಮನೋರಥವನ್ನು ಪೂರ್ಣ ಮಾಡೋಣದರಿಂದ ಕೃಷ್ಣ ಅಂತ ನಾಮ ಅಪ್ಪ ಸ್ವಾಮಿ. ವಾಸುದೇವಾಹಾಯ, ವಸುದೇವನ ಮಗನಾದ್ದರಿಂದ ವಾಸುದೇವ ಅನ್ನೋದು ಸಾಮಾನ್ಯ ಅರ್ಥ. ಮುಖ್ಯ ಅರ್ಥ ಸರ್ವತ್ರ ವಸತಿ ಸರ್ವಂ ಸ್ವಸ್ಮಿನ್ ವಾಸಯತಿ ಇತಿ ವಾ ವಾಸು. ಎಲ್ಲರೊಳಗೆ ನೀನಿದ್ದಿ, ನಿನ್ನೊಳಗೆ ಎಲ್ಲವನ್ನೂ ಧಾರಣ ಮಾಡಿದ್ದಿ, ಆದ್ದರಿಂದ ವಾಸು ಅಂತ ನಾಮ. ಕ್ರೀಡಾದಿ ಗುಣ ವಿಶಿಷ್ಟನಾದ್ದರಿಂದ ದೇವ ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ. ದೇವಕಿ, ಈ ದೇವಕಿ ಇವರ ಮಗ ಪ್ರಸಿದ್ಧವಾದ ಅರ್ಥ. ವಿಶೇಷಾರ್ಥ ದೇವಕೀ ನಂದನಾಯ ಚ. ದೇವಕೀ ಮಹಾಲಕ್ಷ್ಮೀ ನಂದ್ಯತೆ ಅನೇನೇತಿ ದೇವಕೀ ನಂದನಃ. ಮಹಾಲಕ್ಷ್ಮೀ ದೇವಿಯರಿಗೆ ಆನಂದವನ್ನು ಕೊಡತಕ್ಕವನು ನಮ್ಮ ಸ್ವಾಮಿ ಶ್ರೀ ಕೃಷ್ಣ. ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶನೀಯ ಮಹಾವೃತಿ ಬಂಧ ಮೋಕ್ಷ ಯಸ್ಯಾ ಅಪಾಂಗಲವ ಮಾತ್ರದ ಊರ್ಜಿತ ಸಾ ಶ್ರೀ ಯತ್ಕಟಾಕ್ಷಬಲವತಿ ಅಜಿತನ್ನಮಹಾಮಿ. ಇಂಥ ಅಮ್ಮನವರಿಗೆ ಪರಮಾತ್ಮ ಅನುಗ್ರಹ ಮಾಡಿದ್ದಾನೆ. ಆದ್ದರಿಂದ ದೇವಕಿ ನಂದನ ವಿಶೇಷಾರ್ಥ ಇದು. ಅಮ್ಮನವರಿಗೆ ದೇವರ ಅನುಗ್ರಹ ಎಷ್ಟು ಅನ್ನೋದನ್ನು ಶ್ರೀಮದ್ ಭಾಗವತದಲ್ಲಿ ಮುಂದೆ ವರ್ಣನೆ ಮಾಡುತ್ತಾರೆ. ಬ್ರಹ್ಮಾದಯೋ ಬಹುತಿಥಂ ಯದಪಂಗ ಮೋಕ್ಷಕಾಮ ಯಥೋಕ್ತ ವಿಧಿನಾ ಭಗವತ್ ಪ್ರಪನ್ನಾ ಸಾ ಶ್ರೀ ಸ್ವವಾಸಂ ಅರವಿಂದವನಂ ವಿಹಾಯ ಯತ್ಪಾದ ಸೌಭಗಮಲಂ ಭಜತೆ ಅನುರಕ್ತ. ಇಂಥ ದಿವ್ಯವಾಗಿರತಕ್ಕ ಅಮ್ಮನವರಲ್ಲಿ ಅನುಗ್ರಹ ಮಾಡತಕ್ಕ ಪ್ರಭುವಾದ ಪ್ರಯುಕ್ತವಾಗಿ ದೇವಕೀ ನಂದನ ಅಂತ ದೇವರಿಗೆ ನಾಮ ಸಿದ್ಧವಾಗಿದೆ. ನಂದಗೋಪಕುಮಾರಾಯ, ನಂದಗೋಪನಾಮಕನಾದ ಒಬ್ಬ ರಾಜನಿಗೆ ಕುತ್ಸಿತವಾದ ವ್ಯಾಧಿ ವಿಶೇಷವನ್ನು ಪರಿಹಾರ ಮಾಡಿದವನು ನಮ್ಮ ಸ್ವಾಮಿ. ಆದ್ದರಿಂದ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ವೇದವೇದ್ಯನಾಗಿದ್ದಾನೆ. ವೇದೈಶ್ಚ ಸರ್ವೈರಹಮೇವ ವೇದ್ಯ ವೇದಾಂತಕೃತ್ ವೇದವಿದೇವ ಚಾಹಂ. ಈ ಒಂದು ಕ್ರಮದಿಂದ ಸಕಲ ಜೀವರಾಶಿಗಳಿಗೆ ನಿಯಾಮಕನಾದ ಪ್ರಭೋ ನಿನಗೆ ನಮಸ್ಕಾರ. ಕುಂತಿದೇವಿರನ್ನತಾ ಇದ್ದಾರೆ. ಯಥಾ ಹೃಷೀಕೇಶ ಕಲೇನ ದೇವಕಿ ಕಂಸೇನ ರುದ್ಧಾತಿಚಿರಂ ಶುಚರ್ಪಿತ ವಿಮೋಚಿತಾಹಂಚ ಸಹಾತ್ಮಜಾ ವಿಭೋ ತ್ವಯೈವ ನಾಥೇನ ಮುಹುರ್ವಿಪದ್ಗಣಾತ್. ಬಂದ ವಿಪತ್ತುಗಳನ್ನೆಲ್ಲ ಪರಿಹಾರ ಮಾಡಿದೆ ಸ್ವಾಮಿ. ದೇವಕಿಗೆ ಬಂದದ್ದು ಕಂಸನ ಭಯ ಮಾತ್ರ ಒಂದು, ನನಗೆ ಬಂದ ಭಯ ಒಂದಲ್ಲ ಎರಡಲ್ಲ, ಅನೇಕ ವಿಧವಾಗಿ ಭಯ ಅನ್ನೋದು ಪ್ರಾಪ್ತವಾಗಿದೆ. ಈ ಭಯಗಳನ್ನೆಲ್ಲ ಪರಿಹಾರ ಮಾಡಿದೆಯಲ್ಲೋ ಶ್ರೀಕೃಷ್ಣ.
ಏನು ಬೇಕು ಅತ್ತೆ ಅಂದ. ಆಗ ಕುಂತಿ ಕೇಳ್ತಾ ಇದ್ದಾರೆ, ವಿಪದಃ ಸಂತು ನಶ್ಯಶ್ವತ್ ತತ್ರ ತತ್ರ ಜಗತ್ಪತೇ ಭವತೋ ದರ್ಶನಂ ಯತ್ಸ್ಯಾತ್ ಅಪುನರ್ಭವ ದರ್ಶನಂ. ವಿಪತ್ತು ಪದೇ ಪದೇ ಬರ್ತಾ ಇರಲಿ ಸ್ವಾಮಿ. ಸಂಪತ್ತನ್ನು ಕೊಟ್ಟರೆ ನಿನ್ನನ್ನು ಮರೀತೀವಿ, ವಿಪತ್ತನ್ನು ಕೊಟ್ಟರೆ ಕೃಷ್ಣಾಯ ವಾಸುದೇವಾಯ ಅಂತ ಪ್ರಾರ್ಥನೆ ಮಾಡ್ತೀವಿ, ನೀನು ಅನುಗ್ರಹ ಮಾಡ್ತೀಯೋ ಶ್ರೀಕೃಷ್ಣ ಅಂತ ಈ ರೀತಿಯಾಗಿ ಪ್ರಾರ್ಥನೆ ಮಾಡಿದವರಾಗಿ ಮತ್ತೊಂದು ವಿಷಯ ಹೇಳ್ತಾರೆ. ನೀನು ಬಾಲ್ಯದಲ್ಲಿ ಮಾಡಿದ ಚೇಷ್ಟೆಗಳನ್ನೆಲ್ಲ ಜ್ಞಾಪಿಸಿಕೊಂಡರೆ ಶ್ರೀಕೃಷ್ಣ, ನಮ್ಮ ದೇವರು ಈ ರೀತಿಯಾಗಿ ಮಾಡಿದರೆ ಅಂತ ನನಗೆ ಮೋಹ ಬರುತ್ತೋ ಸ್ವಾಮಿ. ಏನು ಗೋಪ್ಯಾದದೇ ತ್ವಯಿ ಕೃತಾಗಸಿದಾಮ ತಾವತ್, ಚೇಷ್ಟೆ ಮಾಡಿದಿ, ದಧಿಭಾಂಡವನ್ನು ಒಡದಿ, ಬೆಣ್ಣೆಯನ್ನು ತಗೊಂಡಿ, ಬೆಕ್ಕಿಗೆ ತಿನ್ನಿಸ್ತಾ ಇದ್ದಿ, ಒರಳಕಲ್ಲ ಮೇಲೆ ಕೂತಿದ್ದಿ. ಕೃಷ್ಣ, ಮುದ್ದು ಕೃಷ್ಣ ನನ್ನಪ್ಪ. ಆಗ ನಿಮ್ಮಮ್ಮ ಹೊಡೆಯಬೇಕು ಅಂತ ಬಂದಾಗ ಮೆಲ್ಲಗೆ ನೀನು ಕೈಯನ್ನು ಮುಖದ ಮೇಲೆ ಇಟ್ಟುಕೊಂಡು ಆ ಬೆರಳು ಸಂಧಿಯಲ್ಲಿ ನಿಮ್ಮಮ್ಮನ ಮುಖವನ್ನು ನೋಡಿ, ನಮ್ಮಮ್ಮ ಹೊಡೆಯೋದಕ್ಕೆ ಬರ್ತಾ ಇದ್ದಾಳೋ ಮುದ್ದಾಡೋದಕ್ಕೆ ಬರ್ತಾಳೋ ಅಂತ ಅವಳ ರೂಪವನ್ನು ನೋಡಿ ಭಯಪಟ್ಟವನಂತೆ ವಿಡಂಬನ ಮಾಡಿದೆಯಲ್ಲ ಕೃಷ್ಣ, ಆ ರೂಪ ನನಗೆ ಈಗ ಮೋಹಕವಾಗಿದೆಯೋ ಸ್ವಾಮಿ. ಗೋಪ್ಯಾದದೇ ತ್ವಯಿ ಕೃತಾಗಸಿ ದಾಮತಾವತ್ ಯಾತೇ ದಶಾ ಅಶ್ರುಕಲಿಲಾಂಜನ ಸಂಭ್ರಮಾಕ್ಷಂ ವಕ್ತ್ರಂ ವಿನಮ್ಯ ಭವಭಾವನಯಾ ಸ್ಥಿತಸ್ಯ ಸಾ ಮಾಂ ವಿಮೋಹಯತಿ ಭೀರಪಿಯಂ ಬಿಭೇತಿ. ದುರ್ಗಾದೇವಿಯರೂ ಕೂಡ ನಿನಗೆ ಹೆದರ್ತಾರೆ ಎಂದ ಮೇಲೆ ಇನ್ನು ನೀನು ಹೆದರೋದು ವಿಡಂಬನ ಅಲ್ಲವೇನೋ ಸ್ವಾಮಿ. ಕೇಚಿದಾಹುರಜಂಜಾತಂ ಪುಣ್ಯಶ್ಲೋಕಸ್ಯ ಕೀರ್ತಯೇ. ಕೊಂಡವರಲ್ಲಿ ಮಮತೆಯನ್ನು ತಪ್ಪಿಸು ಕೃಷ್ಣ ಅಂದವರಾಗಿ ಕುಂತಿದೇವಿಯರು ದೇವರಿಗೆ ನಮಸ್ಕಾರ ಮಾಡಿ ಉತ್ತರ ಮಂಗಳ ಮಾಡ್ತಾ ಇದ್ದಾರೆ ತನ್ನ ಸ್ತೋತ್ರಕ್ಕೆ. ಶ್ರೀಕೃಷ್ಣ ಕೃಷ್ಣ ಸಖ ವೃಷ್ಟಿ ವೃಷಾವನಿಧೃಗ್ರಾಜನ್ಯ ವಂಶದಹನ ಅಮರವಂದ್ಯ ವೀರ್ಯ ಗೋವಿಂದ ಗೋದ್ವಿರಿಸುರಾರ್ತಿಹರಾವತಾರ ಯೋಗೇಶ್ವರಾಖಿಲ ಗುರೋ ಭಗವನ್ ನಮಸ್ತೆ. ಹೀಗೆ ಸ್ತೋತ್ರ ಮಾಡಿದ ಮೇಲೆ ಮುಂದಿನ ಪ್ರಕರಣದಲ್ಲಿ ಭೀಷ್ಮಾಚಾರ್ಯರವರ ಮಹಿಮಾವನ್ನು ಕೇಳಿ ನಾವೆಲ್ಲರೂ ಧನ್ಯರಾಗೋಣ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ ಗೋವಿಂದ.
ಶ್ರೀಸೂತ ಉವಾಚ ವ್ಯಾಸಾದ್ಯೈರೀಶ್ವರೇಹಾಜ್ಞೈಃ ಕೃಷ್ಣೇನಾದ್ಭುತಕರ್ಮಣ ಪ್ರಬೋಧಿತೋಪಿ ಇತಿಹಾಸೈಃ ನಾಬುಧ್ಯತ ಶುಚಾರ್ಪಿತಃ. ಧರ್ಮರಾಜರಿಗೆ ಪಟ್ಟಾಭಿಷೇಕ ಮಹೋತ್ಸವ ನೆರವೇರಿದೆ. ಸಭಾದಲ್ಲಿ ಧರ್ಮರಾಜರು ಶ್ರೀಕೃಷ್ಣ ಪರಮಾತ್ಮನನ್ನು ನೋಡಿ, ಅನೇಕ ಮಹರ್ಷಿಗಳನ್ನು ನೋಡಿ ಅನ್ನತಾ ಇದ್ದಾರೆ. ಅಹೋ ಮೇ ಪಶ್ಯತಾ ಜ್ಞಾನಂ ಹೃದಿರೂಢಂ ದುರಾತ್ಮನಃ ಪಾರಕ್ಯಸ್ಯೈವ ದೇಹಸ್ಯ ಬಹ್ಯೋ ಮೇ ಅಕ್ಷೌಹಿಣೀರ್ಹತಾಃ. ಏನ ಜ್ಞಾನ ನನಗೆ? ಒಂದು ಅಲ್ಪವಾದ ಶರೀರಕ್ಕೋಸ್ಕರವಾಗಿ ಅನೇಕರನ್ನು ನಾನು ನಿಗ್ರಹ ಮಾಡಿಸಿದ್ದೇನಲ್ಲ. ಬಾಲದ್ವಿಜ ಸುಹೃನ್ಮಾತೃ ಪಿತೃಭ್ರಾತೃ ಗುರುದ್ರುಹ ನಮೇ ಸ್ಯಾನ್ ನಿರಯಾನ್ ಮೋಕ್ಷ ಹ್ಯಪಿ ವರ್ಷಾಯುತಾಯುತೈಃ ನೈನೋ ರಾಜ್ಞಃ ಪ್ರಜಾಭರ್ತುಃ ಧರ್ಮೋ ಯುದ್ಧೇ ವಧೋದ್ವಿಷಾಂ ಇತಿ ಮೇ ನತು ಬೋಧಾಯ ಕಲ್ಪತೆ ಶಾಶ್ವತಂ ವಚಃ. ಸ್ತ್ರೀಣಾಂ ಮಧ್ಯದ ಬಂಧೂನಾಂ ದ್ರೋಹೋ ಯೋಸಾವಿಹನ್ವಿತಃ ಕರ್ಮಭಿರ್ಹಯಮೇಧೀಯೈಃ ನಾಹಂ ಕಲ್ಪೋ ವ್ಯಪೋಹಿತುಂ. ಧರ್ಮರಾಜರನ್ನುತ್ತಾರೆ, ಕೊಂದದ್ದು ಗಂಡಸರನ್ನ, ಬಂದದ್ದು ದುಃಖ ಹೆಣ್ಣು ಮಕ್ಕಳಿಗೆ. ಎಷ್ಟು ಪಾಪಗಳನ್ನು ನಾನು ಮಾಡಿದೆ ಪಾಪಿ. ಬಾಲದ್ವಿಜ ಸುಹೃನ್ಮಾತೃ ಪಿತೃಭ್ರಾತೃ ಗುರುದ್ರೋಹ, ಬಾಲಹತ್ಯ, ಪಿತೃಹತ್ಯ, ಭ್ರಾತೃಹತ್ಯ, ಈ ದೋಷಗಳೆಲ್ಲ ನನಗೆ ಬಂತಲ್ಲ. ಬಾಲದ್ವಿಜ ಸುಹೃನ್ಮಾತೃ ಪಿತೃಭ್ರಾತೃ ಗುರುದ್ರೋಹ ನಮೇ ಸ್ಯಾನ್ ನಿರಯಾನ್ ಮೋಕ್ಷೋ ಹಿಪಿ ವರ್ಷಾಯುತಾಯುತೈ. ಎಷ್ಟು ಸಹಸ್ರ ಸಹಸ್ರ ವರ್ಷಗಳಾದರೂ ಕೂಡ ನರಕದಿಂದ ನನಗೆ ಉದ್ಧತಿ ಇಲ್ಲ. ಯದ್ಯಪಿ ಶಾಸ್ತ್ರ ಹೇಳ್ತಾ ಇದೆ, ಯಃ ಪದಾತಿಂ ಹಂತಿ ಸಭವತಿ ಚಾತುರ್ಮಾಸ್ಯ ಯಾಜೀ. ಇದು ನನಗೆ ಅನುಕೂಲವಾಗಲಿಲ್ಲ, ಜ್ಞಾನಜನಕವಾಗಲಿಲ್ಲ. ಕಾರಣ, ಪುರೋಹಿತರು ಹೇಳ್ತಾರೆ, ಕರ್ಮವನ್ನು ಮಾಡಿದರೆ, ಅಶ್ವಮೇಧವನ್ನು ಮಾಡಿದರೆ ಅದರಿಂದ ಈ ಪಾಪ ಪರಿಹಾರವಾಗುತ್ತದೆ ಅಂತ. ಏನೋ ನನಗೆ ಅದು ಸಮ್ಮತವಲ್ಲ ಅಂತಾರೆ. ನೈನೋ ರಾಜ್ಞ ಪ್ರಜಾಭರ್ತು ಧರ್ಮೋ ಯುದ್ಧೇ ವಧೋದ್ವಿಷಾಂ ಇತಿ ಮೇನತು ಬೋಧಾಯ ಕಲ್ಪತೆ ಶಾಶ್ವತಂ ವಚಃ. ಸ್ತ್ರೀಣಾಂ ಮಧ್ಯದ ಬಂಧೂನಾಂ ದ್ರೋಹೋ ಯೋಸಾವಿಹನ್ವಿತಃ ಕರ್ಮಭಿರ್ಹಯಮೇಧೀ ನಾಹಂ ಕಲ್ಪೋ ವ್ಯಪೋಹಿತುಂ.
ಯಥಾ ಪಂಕೇನ ಪಂಕಾಂಬ ಸುರಯಾ ವಾ ಸುರಾಕೃತಂ ಭೂತಹತ್ಯಾಂ ತಥೈವೇತಾಂ ನ ಯಜ್ಞೋ ಮಾರ್ಷ್ಟುಮರ್ಹತಿ. ಪುರೋಹಿತರು ಹೇಳ್ತಾರೆ, ಸರ್ವಭೂತಹತ್ಯಾ ದೋಷ ಪ್ರಾಯಶ್ಚಿತ್ತಾರ್ಥಂ ಪುನರಪಿ ಅಶ್ವಹತ್ಯಾಂಕರಿಷ್ಯೇ. ಈ ರೀತಿಯಾಗಿ ನೀನು ಮಾಡು ಅಂತ ಹೇಳ್ತಾರೆ. ಕೆಸರಿನಲ್ಲಿ ಬಿದ್ದ ಪಾತ್ರೆಯನ್ನ ಕೆಸರಿನಿಂದಲೇ ತೊಳೆದರೆ ಹಾಗೆ ಶುದ್ಧವಾಗಲಾರದು, ಮದ್ಯದಲ್ಲಿ ಬಿದ್ದ ಪಾತ್ರೆಯನ್ನ ಮದ್ಯದಿಂದಲೇ ಶುದ್ಧ ಮಾಡಲು ಸಾಧ್ಯವಿಲ್ಲ ಅಂದವರಾಗಿ ಸಂಕಟ ಪಡ್ತಾ ಇದ್ದ ಧರ್ಮರಾಜರನ್ನ ನೋಡಿ ಶ್ರೀಕೃಷ್ಣ ಪರಮಾತ್ಮ ಭೀಷ್ಮರ ಸಮೀಪಕ್ಕೆ ಅಲಂಕೃತವಾದ ರಥದಲ್ಲಿ ಕೂಡಿಸಿಕೊಂಡು ಬಂದಿದ್ದಾನೆ ಸ್ವಾಮಿ. ಆಗ ಪ್ರಭು ಶ್ರೀಕೃಷ್ಣ ಬಾದರಾಯಣ ದೇವರು ಎಲ್ಲರೂ ಬರ್ತಾ ಇದ್ದಾರೆ. ಮಕ್ಕಳಿಲ್ಲದವರಿಗೆ ಗತಿಯಿಲ್ಲ ಅನ್ನತಾರಲ್ಲ ನೋಡ್ರಿ, ಎಷ್ಟು ಜನ ಮಕ್ಕಳು ಭೀಷ್ಮರಿಗೆ. ಪರ್ವತೋ ನಾರದೋ ಧೌಮ್ಯ ಭಗವಾನ್ ಬಾದರಾಯಣ ಬೃಹದಶ್ವೋ ಭರದ್ವಾಜ ಸಶಿಷ್ಯೋ ರೇಣುಕಾಸುತಃ ವಸಿಷ್ಠ ಇಂದ್ರಪ್ರಮದಃ ತ್ರಿತಃ ಗೃತ್ಸಮದೋಸಿತಃ ಕಕ್ಷೀವಾನ್ ಗೌತಮೋತ್ರಿಶ್ಚ ಕೌಶಿಕೋಥ ಸುದರ್ಶನಃ ಅನ್ಯೇ ಚ ಮುನಯೋ ಬ್ರಹ್ಮನ್ ಬ್ರಹ್ಮರಾತಾದಯೋ ಮಲಃ ಶಿಷ್ಯೈರುಪೇತ ಆಜಗ್ಮುಃ ಕಶ್ಯಪಾಂಗಿರಸಾದಯ. ಎಲ್ಲ ಋಷಿಗಳು ದಯಮಾಡಿಸಿದ್ದಾರೆ. ಸಶಿಷ್ಯರಾಗಿ ಬಂದವರನ್ನ ಪೂಜೆ ಮಾಡಬೇಕು ಭೀಷ್ಮರು. ಊರ್ಧ್ವಂ ಪ್ರಾಣಾಹ್ಯುತ್ಕ್ರಾಮಂತಿ ಊರಸ್ಥವಿರ ಆಗತೆ. ದೊಡ್ಡವರು ಬಂದಾಗ ಚಿಕ್ಕವರು ಕೂತಿರಬಾರದು ಅಂತ ಕ್ರಮವಿದೆ. ಆಗ ಭೀಷ್ಮಾಚಾರ್ಯರು ಮನಸಾ ಪೂಜೆಯ ಮಾಸ, ಮಾನಸಿಕವಾಗಿ ಪೂಜಾವನ್ನು ಮಾಡಿದ್ದಾರೆ ಬಂದವರಿಗೆಲ್ಲ. ಕೃಷ್ಣಂಚ ತತ್ಪ್ರಭಾವಜ್ಞ, ಸಮೀಪದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕೂತಿದ್ದಾನೆ ಪ್ರಭು. ಹೇಗೆ ಅವತಾರ ಕಾಲದಲ್ಲಿ ಶ್ರೀ ಶುಕ ಉವಾಚ ತಮದ್ಭುತಂ ಬಾಲಕಮಂಬುಜೇಕ್ಷಣಂ ಚತುರ್ಭುಜಂ ಶಂಖಗದಾದ್ಯುಧಾಯುಧಂ ಶ್ರೀವತ್ಸಲಕ್ಷ್ಮಂ ಗಲಶೋಭಿಕೌಸ್ತುಭಂ ಪೀತಾಂಬರಂ ಸಾಂದ್ರಪಯೋದ ಸೌಭಗಂ ಮಹಾರ್ಘವೈಡೂರ್ಯ ಕಿರೀಟಕುಂಡಲತ್ವಿಷಾ ಪರಿಷ್ವಕ್ತ ಸಹಸ್ರಕುಂತಲಂ ಉದ್ದಾಮ ಕಾಂಚಂಗದ ಕಂಕಣಾದಿಭಿಃ ವಿರೋಚಮಾನಂ ವಸುದೇವ ಐಕ್ಷತಾ.